ಓಂ ಶಕ್ತಿ ದೇವಸ್ಥಾನ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಟೈಮು ಬಂದ್ಬಿಟ್ಟು ಒನ್ ಫಿಫ್ಟೀನ್ ಆ ಥರ ಆಗ್ತಾಯಿದೆ. ಈಗ ಸ್ನಾನ ಮಾಡಿದೆ. ಬೆಳಗ್ಗೆಯಿಂದ ಇನ್ನು ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಹೀಗಿದ್ದು ಇರೋಷ್ಟರೊಳಗೆ ಐಬ್ರೋಗೆ ಬಂದರು. ಒಂದೇ ಮನೆಯವರು ಒಂದು ಮೂರು ನಾಲ್ಕು ಜನ ಬಂದರು. ಸರಿ, ಐಬ್ರೋ ಮಾಡಿಕೊಂಡು ಮತ್ತು ಆ ಬಟ್ಟೆದು ಇನ್ನು ಅದು ಇತ್ತಲ್ಲ, ಅವರು ಬಂದ್ಕೊಂಡು ಆ ಥರ ಎಲ್ಲ ಆಗ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಸ್ನಾನ ಮಾಡಿದೆ. ಈಗಾಗಲೇ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಬರೋಕ್ಕೆ ಹೋಗಬೇಕಾಗಿತ್ತು. ಇವತ್ತು ನಾಗರ ಪಂಚಮಿ ಎಲ್ಲ, ಫ್ರೈಡೇ, ಅದಕ್ಕೆ ಹೋಗಬೇಕಾಗಿತ್ತು. ನಮ್ಮವರು ಅದು ಬೇರೆ ಅದನ್ನು ಪೂಜೆ ಸಾಮಾನೆಲ್ಲ ತಂದು ಹೇಳಿ ಹೋಗಿದ್ದಾರೆ. ಹಾಗೆ ಎಲ್ಲಾದರೂ ಇಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಬ ಅಂತ ಹೇಳ್ಬಿಟ್ಟು. ಅಂದರೆ ನಾವು ನಾಗರ ಪಂಚಮಿ ಸಾರಿ ನಾಗರ ಕಲ್ಲನ್ನ ನಾವು ಪ್ರತಿಷ್ಠಾಪನೆ ಮಾಡಿ ಇದನ್ನು ಅಲ್ಲಿ ಪೂಜೆ ಮಾಡಿಕೊಂಡು ಬಾ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ತಂದು ಹಾಗೆ ನೋಡಿ, ಹಾಗೆ ಪೂಜೆ ಸಾಮಾನು ಎಲ್ಲನೂ ತೊಗೊಂಬಂದಿದ್ದೀನಿ. ತೆಂಗಿನಕಾಯಿ ಎಲ್ಲನೂ ತೊಗೊಂಬಂದಿದ್ದೀನಿ. ಹೋಗಿ ಇದು ಎಲೆ ಅಡಿಕೆ ಹೋಗಿ ಪೂಜೆ ಬಾ ಅಂತ ಹೇಳಿದ್ದಾರೆ. ಸರಿ, ಇನ್ನೂ ಊಟನೂ ತಿಂದಿಲ್ಲ ನಾನು. ಕಾಫಿಯನ್ನು ಕುಡಿದೆ ಎರಡು ಸಲ, ಊಟ ಏನೂ ತಿಂದಿಲ್ಲ. ಊಟ ಬಂದ್ಬಿಟ್ಟು ಉಪ್ಮಾ ಮಾಡಿದ್ದೆ. ಇನ್ನು ಮಕ್ಕಳು ನೈಟಲ್ಲೇ ಲೇಟಾಗಲ್ವ ಮಲ್ಕೊಂಡಿದ್ದು, ನನಗೆ ಮಾಡೋಕ್ಕಾಗಲಿಲ್ಲ. ಅವ್ರಿಗೆ ಹೋಗ್ರಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಕಳಿಸ್ಬಿಟ್ಟೆ. ಆವಾಗಲೂ ಇನ್ನು ಅವ್ರಿಗೆ ನೈಟಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿದೆ ಅಲ್ವಾ, ಇನ್ನು ಅವ್ರಿಗೆ ಉಕ್ಸಾಕಿ ಕೊಡ್ತಾಯಿದ್ದೆ ಅಷ್ಟೊತ್ತಲ್ಲಿ. ಸಿಕ್ಸ್ಗೇನೋ ನೆನಪೇನೋ ಆಯಿತು. ಇನ್ನು ಅಷ್ಟೊತ್ತಿಗೆಲ್ಲ ಅವರೂ ಬಂದರು ಬ್ಲೌಸ್ಗೆ. ಸರಿ ಅಂತ ಹೇಳ್ಬಿಟ್ಟು ಅವಾಗ ಉಕ್ಸಾಕಿ ಕೊಡ್ತಾಯಿದ್ದೆ. ಅದು ಬೇರೆ ನಾನು ನೈಟೇ ಅಂದ್ಕೊಂಡೆ ಏನಾದರೂ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳೋಣ, ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಈ ಥರ ಏನಾದರೂ ತೊಗೊಳಕ್ಕೆ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ. ಮತ್ತು ಇವರು ಏನಾದರೂ ಉಪ್ಮಾ ಮಾಡ್ತೀನಿ, ಸಾಂಬಾರು ಮಾಡಬೇಕಂದ್ರೆ ಏನೋ ಒಂದು ಮಾಡು ಅಂದ್ರೆ ಸರಿ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಬೇಗ ಆಗೋದು ಈಸಿಯಾಗಿ ಆಗೋದು ಅಂತ ಹೇಳ್ಬಿಟ್ಟು ಉಪ್ಮಾ ಮಾಡಿಬಿಟ್ಟೆ. ಅಂದರೆ ಅವ್ರಿಗೆ ಇಷ್ಟ, ತಿಂತಾರೆ, ಅದಕ್ಕೋಸ್ಕರನೇ ಮಾಡೋದು, ಇನ್ನೇನು ಇಷ್ಟ ಇಲ್ಲದೆ ಇರೋದಲ್ಲ. ಇನ್ನು ನೈಟಲ್ಲಿ ಅಂದರೆ ಸಾಯಂಕಾಲ ಏನಾದರೂ ಮಾಡ್ಕೋಬೇಕಾಗತ್ತೆ. ನೋಡಿ, ನಮ್ಮವರು ಕುಕ್ ಹಾಳಾಗಿತ್ತು, ಅದಕ್ಕೋಸ್ಕರ ಕುಕ್ಕರ್ನ ತಗೊ ನೈಟು ಹೇಳ್ದೆ, ತ್ರೀ ಡೇಸಿಂದ ಹೇಳಿ ಹೇಳಿ ನಿನ್ನೆ ನೆನಪಿಸಿದ್ರೆ ನಿನ್ನೆ ತೊಗೊಂಬಂದಿದ್ದಾರೆ. ನಾನು ಊರಿಗೆ ಹೋಗಿದ್ದೆ ಅಲ್ವಾ ಶಾಪಿಂಗ್ಗೆ, ಮದುವೆ ಬಟ್ಟೆ ಶಾಪಿಂಗ್ಗೆ. ಆವಾಗ ಮಕ್ಕಳಿಬ್ಬರು ಸೇರಿಕೊಂಡು, ಅಂದರೆ ಇಬ್ಬರು ಅಂದರೆ ಸೇರಿಕೊಂಡು ಸ್ಟವ್ನು ಕುಕ್ಕರು ಏನೋ ಮಾಡಿದ್ದಾರೆ, ಅದು ಕೆಲಸ ಮಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇನ್ನು ನಾವು ಹಂಗೆ ಬೇಗ ಬೇಗ ಆಗ್ಬಿಡ್ಬೇಕು ನಮಗೆ ಅಡುಗೆ ಕೆಲಸ ಅಂತ ಹೇಳಿದ್ರೆ ನಮಗೆ ಕುಕ್ಕರ್ ಇರಲೇಬೇಕಾಗತ್ತೆ. ನಾನು ಎಲ್ಲವನ್ನೂ ಕುಕ್ಕರಲ್ಲೇ ಹಾಕಿ ಮಾಡ್ತೀನಿ. ಮುದ್ದೆಗೊಂದು ಹಾಕಿ ಹಾಗೆ ನಾನು ಬೇಯಿಸ್ಕೊತೀನಿ ವಿನಃ ಮತ್ತು ಇನ್ನು ಇದು ಸಾಂಬಾರುಗೆ ಯಾವುದೇ ಥರ ಸಾಂಬಾರು ಮಾಡಿದ್ರು ಮತ್ತು ರೈಸ್ ಮಾಡಿದ್ರು ನಾನು ಕುಕ್ಕರಲ್ಲೇ ಮಾಡೋದು, ಬೇಗ ಆಗ್ಬಿಡುತ್ತೆ ಆ ಥರ. ಇವಾಗ ಅದಿಲ್ಲದೆ ಇರೋದಕ್ಕೋಸ್ಕರ ಹಬ್ಬ ಹೆಂಗೆ ಅಡುಗೆ ಮಾಡೋದು ಎಷ್ಟೊತ್ತಿಗೆ ಅಂತ ಹೇಳಿ ಒಂಥರ ಅನಿಸ್ಬಿಡತ್ತೆ. ಅದಕ್ಕೆ ತಗೊಂಬರಕ್ಕೆ ಹೇಳಿದೆ. ಅದು ಮೊದಲು ತಂದಿದ್ದಿದ್ದು ಎಷ್ಟು ವರ್ಷ ಆಗಿತ್ತು ಗೊತ್ತಾ, ನನ್ನ ಮಗ ಕೂಡ ಹುಟ್ಟಿರಲಿಲ್ಲ, ಚಿಕ್ಕವನು. ಹಾಂ, ಅವನಿಗೆ ಎಷ್ಟು ವರ್ಷ ಆಗಿರುತ್ತೋ ಅದಕ್ಕೂ ಅಷ್ಟು ವರ್ಷ ಆಗಿರುತ್ತೆ. ಹೌದು, ಅವನು ಹೊಟ್ಟೆಯಲ್ಲಿದ್ದಾಗ ತೊಗೊಂಬಂದಿದ್ದು ನೋಡಿ, ಇಷ್ಟು ದಿನಾನೂ ಬಂದಿತ್ತು ಅದು. ಆವಾಗ ಸೀಮೆ ಎಣ್ಣೆ ಸ್ಟವ್ ಇರ್ತಾ ಇತ್ತಲ್ವ, ಅದರಲ್ಲಿ ಇಟ್ಟು ಎಲ್ಲನೂ ಅದು ಒಂಥರ ಬ್ಲ್ಯಾಕು ಆ ಥರ ಆಗೋಗಿದ್ದಿದ್ದು. ಆದರೆ ಕೆಲಸ ಪಿಜನ್ನು ಚೆನ್ನಾಗಿ ಕೆಲಸ ಮಾಡ್ತಾಯಿತ್ತು. ಇದು ಬಂದ್ಬಿಟ್ಟು ಬಟರ್ಫ್ಲೈ ತೊಗೊಂಬಂದಿದ್ದಾರೆ. ಯಾವ ಥರ ಇದೂ ವೆಯ್ಟು ಎಲ್ಲ ಚೆನ್ನಾಗಿದೆ, ಅದಕ್ಕೋಸ್ಕರ ಅವ್ರನ್ನೇ ಹೇಳಿ ತೊಗೊಂಬಂದೆ. ಅದೇ ನಾವು ಆದರೆ ಆನ್ಲೈನಲ್ಲಿ ಅಲ್ಲಿ ಇಲ್ಲೋ ಇದು ಮಾಡಿದ್ರೆ ಬಜೆಟ್ ಅದು ಇದು ನೋಡ್ತೀವ, ಅವರು ಈ ಈ ಥರದ್ರಲ್ಲಿ ಸ್ವಲ್ಪ ಭಯ, ಏನಾದರೂ ಬ್ಲಾಸ್ಟ್ ಆಗಿಬಿಡುತ್ತೆ ಅದು ಇದು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಚೆನ್ನಾಗಿರೋದೇ ತಗೊಂಬರ್ತಾರೆ. ಅದಕ್ಕೆ ಅವ್ರಿಗೇನೆ ಹೇಳಿದೆ. ಸರಿ ಬನ್ನಿ, ಪೂಜೆಗೆ ಲೇಟ್ ಆಗೋಯ್ತು. ಪೂಜೆಗೆ ಎಲ್ಲನೂ ರೆಡಿ ಮಾಡಿಕೊಂಡು ಹೋಗಿ ಪೂಜೆ ಮಾಡಿಕೊಂಡು ಬರೋಣ. ನಾನು ಸಿಂಪಲ್ಲಾಗಿ ನನ್ನ ಶೈಲಿಯಲ್ಲೇ ನಾನು ಯಾವ ಥರ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ ಬನ್ನಿ. ಅಂದರೆ ಆದರೆ ತೋರಿಸ್ತೀನಿ. ಅಲ್ಲಿ ಎಲ್ಲರೂ ಇರ್ತಾರಲ್ಲ, ಅದು ಬೇರೆ ದಾರಿ ಎಲ್ಲ, ಏನಾದರೂ ಅಂದ್ಕೊತಾರೇನೋ, ಇಲ್ಲ ಅಂದರೆ ಇಷ್ಟೊತ್ತಲ್ಲಿ ಮಾಡ್ತಾಯಿದ್ದಾರೆ ಅಂದ್ಕೊತಾರೇನೋ ಅಂತ ಹೇಳ್ಬಿಟ್ಟು ಆ ಥರ ಸೈಲೆಂಟಾಗಿ ಬೇಗ ಬೇಗ ಮಾಡ್ಕೊಂಡು ಬಂದ್ಬಿಡೋದು ಆ ಥರ. ಬನ್ನಿ ಇವಾಗ ಪೂಜೆಗೆ ತಟ್ಟೆಗೆ ಇಟ್ಕೊಳ್ಳೋಣ. ಅಂದರೆ ಸ್ಯಾರಿ ಉಟ್ಟಿದ್ದೀನಿ, ಯಾಕೆ ಅಂದರೆ ನಾನು ಈ ಥರನೇ ದೇವಸ್ಥಾನಕ್ಕೆ ಪೂಜೆಗೆ ಈ ಥರ ಯಾವಾಗ ಎಲ್ಲಿಗಾದ್ರೂ ಹೋಗ್ಬೇಕು ಅಂದರೆ ಸ್ಯಾರಿ ಉಡೋದು. ಅದಕ್ಕೆ ಇನ್ನು ಅಲ್ಲಿ ಪ್ರತಿಷ್ಠಾಪನೆ ಇದೆಯಲ್ಲ, ಅದಕ್ಕೂ ಹೋಗ್ಬೇಕು ಅಂದ್ರೂ ಇನ್ನು ಆಗತ್ತೆ ಅಂತ ಹೇಳ್ಬಿಟ್ಟು ಸ್ಯಾರಿ ಉಟ್ಕೊಂಡಿದ್ದೀನಿ. ತುಂಬ ದಿನ ಆಯಿತು, ಹಬ್ಬಕ್ಕೋ ಯಾವಾಗೋ ಉಟ್ಕೊಂಡಿದ್ದಿದ್ದು, ಇವಾಗ ಉಟ್ಕೊಂಡಿದ್ದೀನಿ ಮತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಇನ್ನು ಪೂಜೆಗೆ ಹೋಗೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾಗರಕಟ್ಟೆಗೆ ಹೋಗಬೇಕು ಅಂತ ಹೇಳಿದರೆ ಇನ್ನು ಗೆಜ್ಜೆ ವಸ್ತ್ರ ಈ ಥರ ಎಲ್ಲನೂ ಬೇಕಾಗತ್ತಲ್ವ, ಅದಕ್ಕೆ ಎಲ್ಲನೂ ತಟ್ಟೆಗೆ ಎಲ್ಲ ಇಟ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವನೂ ಅಷ್ಟೇ, ಅವರು ಬೆಳಗ್ಗೆನೇ ಅಲ್ವ ತಗೊಂಬಂದಿದ್ದು, ಇನ್ನು ಅದಕ್ಕೋಸ್ಕರ ಅವರೆಲ್ಲ ಹೋದ್ಮೇಲೇ ನಾನು ಹೂವನೂ ಕಟ್ಟಿ ಎಲ್ಲನೂ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗೆಲ್ಲ ಮಾ ಏನೆಲ್ಲ ನಾನು ತಟ್ಟೆಗೆ ಇಟ್ಕೊತೀನಿ, ಯಾವ ಥರ ಪ್ರಿಪೇರ್ ಮಾಡ್ಕೊತೀನಿ, ಏನು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಡೀಟೇಲಾಗಿ. ಹಾಗೆ ನೋಡಿ, ಸ್ವಲ್ಪ ಫಾಸ್ಟ್ ಮೋಡಲ್ಲೇ ಇಟ್ಟಿದ್ದೀನಿ, ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ನೋಡಿ. ಇವಾಗ ಬಂದ್ಬಿಟ್ಟು ಅಲ್ಲಿ ನೈವೇದ್ಯಕ್ಕೆ ಬೇಕಲ್ವ, ನೈವೇದ್ಯ ಅಂದರೆ ಅಲ್ಲಿ ಯಾವಾಗ್ಲೂ ನಾಗರಕಟ್ಟೆಗೆ ನಾವು ತಣಿ ಹಾಕಿ ಬರೋವಾಗ ನಾವು ಇದೇ ಪ್ರಸಾದನೇ ಅಲ್ವ ತಗೊಂಡೋಗೋದು. ನಾನು ಇಲ್ಲಿ ನೆನೆ ಅಕ್ಕಿ, ಅಕ್ಕಿ, ಎಳ್ಳು, ಬೆಲ್ಲ ಇವುಗಳನ್ನ ಚೆನ್ನಾಗಿ ನೆನೆಸಿ, ಅಂದರೆ ಒಳ್ಳೆ ತೊಳೆದು ಒಳ್ಳೆ ನೀರು ಹಾಕಿ ನೆನೆಸಿ ಇವಾಗ ಅದನ್ನು ರೆಡಿ ಮಾಡಿಕೊಂಡೆ. ಇನ್ನು ಇವಾಗ ಗಜ್ಜೆ ವಸ್ತ್ರ ಬೇಕಾಗತ್ತಲ್ವ, ನಾಗರ ಕಟ್ಟೆಗೆ ಹೋಗಬೇಕು ಅಂದರೆ ಗಜ್ಜೆ ವಸ್ತ್ರ ಇರಲೇಬೇಕು. ಅಂದರೆ ಹತ್ತಿಯಲ್ಲಿ ಮಾಡ್ತೀವಲ್ಲ ಹಾರದ ಥರ ಅದು, ಅಂದರೆ ಕೆಲವ್ರಿಗೆ ಗೊತ್ತಾಗಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಏನು ಅಂದ್ಕೋಬೇಡಿ. ಈ ಥರ ನಾನು ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೆಲಸನೂ ಆಯಿತು. ಇನ್ನು ನೈಟೆಲ್ಲ ಬಟ್ಟೆ ಸ್ಟಿಚಿಂಗು ಅದು ಇದು ಇತ್ತಲ್ವ, ಇನ್ನು ಇವಾಗ ಬಂದ್ರೇನು ಇವಾಗ್ಲೂ ಬಂದರೆ ಕೆಲವ್ರು ಬರ್ತಾರೆ ಐಬ್ರೋಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ಅದು ಹೇಳ್ದಲ್ವ ಬೆಳಗ್ಗೆಯಿಂದನೂ ಮಾ ಐಬ್ರೋಗೇನು ಮಾಡಿದ್ದೆ. ಇನ್ನು ಅದೇ ಮನೆಯವರೇ ಇನ್ನು ಸಾಯಂಕಾಲದವರೆಗೂ ಬರ್ತಾನೇ ಇದ್ದರು ಐಬ್ರೋಗೆ. ಇನ್ನು ಅಲ್ಲಿ ಒಂದು ಕೆಲಸ ಇಲ್ಲಿ ಒಂದು ಕೆಲಸ ಅಂತ ಹೇಳ್ಬಿಟ್ಟು ಈ ಟೈಮಲ್ಲಿ ಯಾರೂ ಬಂದಿರಲಿಲ್ಲ. ಹೋಗಿ ಆರಾಮಾಗಿ ಮಾಡಿಕೊಂಡು ಬಂದೆ. ಬೆಳಗ್ಗೆ ಬಂದು ಮಾಡ್ಕೊಂಡು ಹೋದರು ಐಬ್ರೋ, ಮತ್ತೆ ಬಂದುಬಿಟ್ಟು ಸಾಯಂಕಾಲ ಆದಮೇಲೆ ಬಂದಿದ್ದರು. ಮಧ್ಯಾಹ್ನ ಎಲ್ಲನೂ ಅಲ್ಲಿ ದೇವಸ್ಥಾನಕ್ಕೆ ಎಲ್ಲ ಇನ್ನೂ ಹೋಗಬೇಕು, ಅದು ಹೊಸ್ದಾಗಿ ಪ್ರತಿಷ್ಠಾಪನೆ ಆಗ್ತಾಯಿದೆ ಆ ದೇವಸ್ಥಾನಕ್ಕೂ ಹಾಗೆ ನೋಡ್ತಾಯಿರಿ, ತುಂಬಾ ಚೆನ್ನಾಗಿದೆ. ಹೇಳ್ದಲ್ವ ಈ ನಡುವೆ ಎಲ್ಲ ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೆ ಅಲ್ಲ, ಅವರು ದೇವಸ್ಥಾನ ಹೊಸ್ದಾಗಿ ಓಪನಿಂಗ್ ಮಾಡ್ತಾಯಿದ್ದಾರೆ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಹೋಗ್ತಾಯಿದ್ದೀವಿ. ಯಾರೆಲ್ಲ ಹೋಗಿದ್ವಿ, ಯಾವ ಥರ ಎಲ್ಲ ದೇವರಿದ್ದರು, ಅಮ್ಮನವರು ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೂ, ಹಾಗೆ ನೋಡ್ತಾನೆ ಇರಿ. ನೋಡಿ ಇಲ್ಲಿ ನಾಗರ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈಗ ಹೇಗಿದ್ರೂ ನಾಗರ ಪಂಚಮಿ ಆಗಿರೋದ್ರಿಂದ ಹಾಗೆ ಪೂಜೆನೂ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹಾಗೆ ಮೂರು ದೇವ್ರಿಗೂ ಮೂರು ಹಾರ. ಯಾವಾಗಲೂ ನಾನು ದೇವಸ್ ಅಂದರೆ ಪೂಜೆ ಮಾಡೋಕ್ಕೆ ಹೋದಾಗೆ ಎಲ್ಲನೂ ಇದೇ ಥರ ಹಾರನ ಕಟ್ಕೊಂಡು ಹೋಗ್ತೀನಿ ಹೊಲ್ಕೊಂಡು, ಅದಕ್ಕೋಸ್ಕರ ಮೂರು ಹಾರ ಆಗೋ ಥರ ಹೊಲಿತಾ ಇದ್ದೀನಿ. ಅಲ್ಲಿ ಮೈನ್ ದೇವ್ರಿಗೆ ಮೂರು ಹಾರ ಹಾಕ್ಬಿಟ್ಟು ಮತ್ತು ಉಳಿದಿದ್ದವ್ರಿಗೆ ಒಂದೊಂದು ಹೂವು ಇಟ್ಟರೆ ಸರಿ ಹೋಗುತ್ತೆ. ಅದಕ್ಕೆ ನಮ್ಮವರು ಚೆಂಡು ಹೂವು ತೊಗೊಂಬಂದಿದ್ರಲ್ಲ, ಅದಕ್ಕೆ ಈಗಿನ ಹಾಗೆ ಸಿಂಪಲ್ಲಾಗಿ ಈಗಾಗಲೇ ಟೈಮ್ ಆಗೋಗಿದೆ ತುಂಬ ಜಾಸ್ತಿ, ಒಂದು ಟೆನ್ ತರ್ಟಿ ಆ ಥರ ಆಗಿದೆ. ಅದಕ್ಕೋಸ್ಕರ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ, ಟೆನ್ ಟೆನ್ ತರ್ಟಿ ಆ ಥರ. ಇನ್ನು ಬೆಳಗ್ಗೆಯಿಂದ ಮಾಕ್ ಅದು ಇದು ಕೆಲಸ ಮಾಡಿ, ಇನ್ನು ಮಕ್ಳಿಗೆಲ್ಲ ರೆಡಿ ಮಾಡಿ ಅವರೆಲ್ಲ ಹೋಗಿ ಏನೆಲ್ಲ ಮಾಡಿದ್ದೆ ಏನು ಅಂತ ನೀವು ನೋಡಿರ್ತೀರ. ಆ ಥರ ಎಲ್ಲ ಮಾಡಿ ಇನ್ನು ಬಟ್ಟೆ ಸ್ಟಿಚಿಂಗ್ ಅದು ಇದು ಅಂತ ಇತ್ತಲ್ವ, ಅದಕ್ಕೋಸ್ಕರ ಲೇಟ್ ಆಯಿತು. ಸರಿ, ಪೂಜೆ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡಿದೆ ನೋಡಿ, ಈ ಥರ ಮಾಡಿದ್ದೀನಿ. ಬನ್ನಿ ಇವಾಗ ಪೂಜೆ ಹೇಗೆ ಮಾಡೋಣ ಏನು ಅಂತ ನೋಡೋಣ ಬನ್ನಿ.
ನೋಡಿ, ನಾನು ತಟ್ಟೆಗೆ ಎಲ್ಲ ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡ್ಡಿ, ಕರ್ಪೂರ, ಹೂವು ಮತ್ತು ಎಲೆ, ಅಡಿಕೆ, ಏನಾದರೂ ಹಣ್ಣು ಆ ಥರ. ನೋಡಿ, ನಾಗರಕಟ್ಟೆಗೆ ಬಂದಿದ್ದೀವಿ. ಅಲ್ಲಿ ಸಿಮೆಂಟೆಲ್ಲ ತೋರಿಸ್ದೆ ಅಲ್ವಾ, ಆವಾಗ ಮಾಘ ಮಾಸ ಪೂಜೆಯಲ್ಲಿ ನನ್ನ ಮಗ ಹಾಕಿದ್ದಾನೆ. ಸ್ವಲ್ಪ ಏನೋ ಅಲಗಾಡ್ದಂಗೆ ಆ ಥರ ಇತ್ತು. ಅದು ಬೇರೆ ಅಲ್ಲಿ ನೀರೆಲ್ಲ ನಿಂತು ಹೋಗ್ತಾ ಇತ್ತು, ಅದಕ್ಕೋಸ್ಕರ ತೊಳೆದಿದ್ದ ನೀರು ಆಚೆಗೆ ಬರ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕ ಮಗ ಎಲ್ಲ ಆ ಥರ ಹಾಕಿ ಇಟ್ಟಿದ್ದಾನೆ. ಎಲ್ಲರೂ ಮಾಡ್ಕೊಂಡು ಹೋಗಿದ್ದಾರೆ ಬೆಳಗ್ಗೆ ಎಲ್ಲನೂ. ಹಾಗೆ ನಾನು ಇವಾಗ ಬಂದಿದ್ದೀನಿ. ನೋಡಿ, ನಾನು ಆವಾಗಿಂದನೂ ಪೂಜೆ ಮಾಡೋವಾಗೂ ಈಗ ಪ್ರತಿಷ್ಠಾಪನೆ ಮಾಡಿದಾಗ ಮಂಡಲ ಪೂಜೆ ಮಾಡ್ತಾಯಿದ್ದೆ, ಈ ಮಾಘ ಮಾಸದಲ್ಲಿ ಪೂಜೆ ಮಾಡ್ತಾಯಿದ್ದೆ. ಆ ಥರ ಹಬ್ಬದ ಟೈಮಲ್ಲೂ ಇವಾಗ ಅದೇ ಯಾವಾಗಾದರೂ ಮಾಡಬೇಕು ಅನಿಸ್ದಾಗೆಲ್ಲ ಮಾಡ್ತಾಯಿದ್ದೆ. ಆವಾಗೆಲ್ಲ ಇದೇ ಥರನೇ ದೇವ್ರನ್ನ ನೀಟಾಗಿ ತೊಳೆದು ಹಾಲು ಎಲ್ಲ ಹಾಕಿ ಮತ್ತೆ ಇನ್ನೊಂಚೂರು ನೀರು ಹಾಕಿ ತೊಳೆದು ಇವಾಗ ಒಂದು ಚೂರೂ ಬಿಡದೆ ಅರಿಶಿನ ಎಲ್ಲನೂ ಹಚ್ಚಿ ಈ ಥರ ಕುಂಕುಮ ಇಟ್ಟು, ಇದು ನೋಡಿ ಗೆಜ್ಜೆ ವಸ್ತ್ರ ಹತ್ತಿಯಿಂದ ಮಾಡಿರೋದು ಅದನ್ನು ಹಾಕಿದ್ದೀನಿ. ಹಾಗೆ ಈ ಥರ ಹೂವಿನ ಹಾರಗಳನ್ನು ತಗೊಂಡೋಗಿ ಹಾಕಿ ಈ ಥರ ಪೂಜೆನ ಮಾಡೋದು. ಈ ಥರ ನನಗೆ ತಿಳಿದಿದ್ದು ಮಾತ್ರ ನಾನು ಈ ಥರ ಮಾಡಿಕೊಂಡು ಬರ್ತೀನಿ. ಅಂದರೆ ಅವರು ಅವಾಗ ಪ್ರತಿಷ್ಠಾಪನೆ ಮಾಡಿದಾಗ ಬ್ರಾಹ್ಮಿನ್ಸ್ ಅವರೆಲ್ಲ ಹೇಳ್ತಾರಲ್ಲ ಯಾವ ಥರ ಅಂದರೆ ಈ ಥರ ಪ್ರತಿಷ್ಠಾಪನೆ ಮಾಡಿದ್ದಾದಮೇಲೆ ಪೂಜೆನೂ ನಮ್ಮ ಕೈಲೇ ಮಾಡ್ತಾರಲ್ವ, ಆವಾಗ ನಮಗೂ ಐಡಿಯಾ ಬರುತ್ತೆ. ಆವಾಗ ಯಾವಾಗಲೂ ಹೇಗೆ ಮಾಡ್ಬೋದು, ಏನು ಹೇಗೆ ಅಂತ ಹೇಳ್ಬಿಟ್ಟು ಆ ಥರ. ಮತ್ತು ಈ ಥರ ಎಲ್ಲ ಆಯಿತು. ಇನ್ನು ಅಲ್ಲಿ ಯಾರೂ ಇಲ್ಲ ಅಷ್ಟೊತ್ತಲ್ಲಿ, ನಾನೊಬ್ಬಳೇ ಸರಿ ಅಂತ ಹೇಳಿಬಿಟ್ಟು ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ಮೊದಲು ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೊಂಬಿಟ್ಟು ಮತ್ತು ಇನ್ನು ಪಕ್ಕದಲ್ಲಿ ನಮ್ಮ ಮುಂದ್ಗಡೆ ಎಲ್ಲ ಇದ್ದಾರೆ, ಅವ್ರಿಗೂ ನೀರು ಹಾಕಿ ಹೂವು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಒಂಚೂರು ನೀರು ಹಾಕಿದ್ರೆ ನಮಗೆ ಎಲ್ಲನೂ ಪ್ರೋಕ್ಷಣೆ ಮಾಡ್ದಂಗೆ ಆಗುತ್ತಲ್ವ ಆ ಥರ. ನೋಡಿ, ಈ ಥರ ದೀಪ ಎಲ್ಲ ಹಚ್ಚಿ ಕಡ್ಡಿ ಹಚ್ಚಿ ಎಲ್ಲನೂ ಈ ಥರ ನನ್ನ ಪೂಜೆ ಸಿಂಪಲ್ಲಾಗಿ ನನಗೆ ತಿಳಿದಿದ್ದು ಮಾತ್ರ ಸಿಂಪಲ್ಲಾಗಿ ಪೂಜೆನ ಈ ಥರ ಮಾಡಿಕೊಂಡು ಬರ್ತಾಯಿದ್ದೀನಿ. ನೋಡಿ, ಆ ಕಡೆ ಈ ಕಡೆ ಸ್ವಲ್ಪ ಹಿಂದ್ಗಡೆ ಎಲ್ಲ ಹುತ್ತದ ಥರ ಸ್ವಲ್ಪ ಓಪನ್ ಇದೆ ಆ ಥರ, ಅದಕ್ಕೆ ಎಲ್ಲನೂ ಪೂಜೆನ ಮಾಡಿಕೊಂಡು ಈ ಥರ ಬರ್ತಾಯಿದ್ದೀನಿ. ನೀವು ಯಾರೆಲ್ಲ ನಾಗರ ಪಂಚಮಿ ಹಬ್ಬ ಮಾಡಿದ್ರಿ, ಯಾವ ಥರ ಮಾಡಿದ್ರಿ, ಏನು ಹೇಗೆ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಬಂದ್ಬಿಟ್ಟು ಸ್ವಲ್ಪ ಲೇಟೇ ಆಯಿತು, ಹೇಳ್ದೆ ಅಲ್ವಾ, ಬಟ್ಟೆ ಬಿಜ್ಜಿ ಮತ್ತು ಹಬ್ಬದ ಕೆಲಸಗಳು ಅದು ಇದು ಅಂತ ಹೇಳಿಬಿಟ್ಟು ಸ್ವಲ್ಪ ಲೇಟಾಗೇ ಬಂದಿದೆ. ಅದೂ ಒಂದು ಒಂದು ಟೈಪಲ್ಲಿ ಒಳ್ಳೆಯದೇ ಅಂತ ಅನಿಸುತ್ತೆ. ಇವಾಗ ಆಗಿಂದಾಗೆ ಆ ದಿನದ್ದು ಆ ದಿನದ ವಿಡಿಯೋನ ಹಾಕೋಕ್ಕೆ ಹೋದರೆ ಸ್ವಲ್ಪ ಪ್ರಾಬ್ಲಮ್ಮೂ ಆಗ್ಬೋದು. ಇವಾಗ ನಾವು ಎಲ್ಲಾದರೂ ಊರಿಗೆ ಹೋಗೋ ಊರಿಗೆ ಹೋಗಿರ್ತೀವಲ್ಲ, ಆ ವಿಡಿಯೋ ಎಲ್ಲ ಹಾಕಿದ್ರೆ ಮನೆ ಹತ್ರ ಯಾರೂ ಇರಲ್ಲ, ಸೆಕ್ಯೂರಿಟಿ ಪರ್ಪಸ್ಸೂ ಇರುತ್ತಲ್ವ, ಅದಕ್ಕೋಸ್ಕರ. ಅಂದರೆ ಇವತ್ತು ಇವತ್ತೇ ಒಂದು ನ್ಯೂಸ್ ನೋಡಿದೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲನೂ ಕೆಲವರೆಲ್ಲನೂ ಹಾಕಿರ್ತಾರೆ, ಇಲ್ಲ ಎಲ್ಲಾದರೂ ಟ್ರಾವೆಲ್ ಮಾಡಿದಾಗ ಎಲ್ಲನೂ ಹಾಕ್ತಾರೆ, ನಾವು ಇಲ್ಲೋಗಿದ್ದೀವಿ ಅಲ್ಲೋಗಿದ್ದೀವಿ ಅಂತ ಹೇಳಿಬಿಟ್ಟು. ಮತ್ತು ಯಾರಾದರೂ ಆ ಥರ ಅವ್ರು ಇರ್ತಾರಲ್ಲ, ಯಾವ ಇವ್ರ ಮನೆ ಹತ್ರ ಯಾರೂ ಇರಲ್ಲ ಈ ಟೈಮ್ಗೆ ಅಂತ ಹೇಳಿ ಅದು ಪ್ರಾಬ್ಲಮ್ ಆಗತ್ತೆ ಅಂತ ಹೇಳಿ ಈಗ ತಾನೇ ಒಂದು ವಿಡಿಯೋ ನೋಡಿದೆ. ಅದಕ್ಕೋಸ್ಕರ ಅದು ನಾನು ಹಾಕ್ತಾ ಇರೋದು ಒಳ್ಳೆಯದೇ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಅದಕ್ಕೋಸ್ಕರ ವಿಡಿಯೋನು ಲೇಟಾಗೇ ಬರ್ತಾ ಇದ್ದಾವೆ ಅಂತ ಅದಕ್ಕೋಸ್ಕರ ಅಂತಲೇ ಅಲ್ಲ, ಅದೇ ನಾನು ವಿಡಿಯೋ ಮಾಡಿ ಎಡಿಟ್ ಮಾಡಿದ್ದೆ ಸ್ವಲ್ಪ ಲೇಟ್ ಆಗ್ತಾಯಿದೆ. I hope ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತೀರ, ನಿಮಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಎಲ್ಲ ಇನ್ನು ಮುಂದೆ ಎಲ್ಲನೂ ವಿಡಿಯೋಸು ಎಲ್ಲನೂ ನಿಮಗೆ ಮಿಸ್ ಮಾಡದೆ ದಿನಾಲೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೀವು ನೋಡಿ ಸಪೋರ್ಟ್ ಮಾಡಿ. ನೋಡಿ ನನ್ನ ಪೂಜೆ ಎಲ್ಲ ಆಯಿತು. ಹಾಗೆ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಇನ್ನು ನೋಡಿ ಈ ಥರ ಪೂಜೆ ಎಲ್ಲ ಮಾಡಿದೆ. ಇನ್ನು ಮನೆಗೆ ಹೋಗೋದೆ ಬನ್ನಿ. ನೋಡಿ ಫ್ರೆಂಡ್ಸ್, ನಾಗರ ಕಟ್ಟಿಗೆ ಪೂಜೆ ಮಾಡಿಕೊಂಡು ಬಂದ್ಬಿಟ್ಟೆ. ಇವಾಗ ಬಂದ್ಬಿಟ್ಟು ಅಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಪೂಜೆಗೆ ಸಾಮಾನೆಲ್ಲನೂ ಎತ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅವರು ನಮ್ಮ ಪಕ್ಕದ ಮನೆಯವರು ಅವರೆಲ್ಲನೂ ಕರೆದಿದ್ದಾರೆ, ಬನ್ನಿ ಹೋಗ್ಬಿಟ್ಟು ಬರೋಣ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡಿದ್ದಾರೆ ದೇವಸ್ಥಾನ ಏನು ಹೇಗೆ ಅಂತ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲೇ ಅಮ್ಮನವರ ಪ್ರತಿಷ್ಠಾಪನೆ, ಅಂದರೆ ಓಂ ಶಕ್ತಿ ಅಮ್ಮನವರ ಪ್ರತಿಷ್ಠಾಪನೆ ತುಂಬಾ ಚೆನ್ನಾಗಿ ಆಗ್ತಾಯಿದೆ. ಪಕ್ಕದ ಊರಲ್ಲೇ, ಅಂದರೆ ನಡ್ಕೊಂಡೇ ಹೋಗ್ಬೋದು, ಅಷ್ಟೊಂದು ಡಿಸ್ಟೆನ್ಸ್ ಇದೆ ಅಷ್ಟೇ. ಇದಕ್ಕೋಸ್ಕರನೇ ಇಲ್ಲಿ ಈ ಥರ ಓಪನಿಂಗ್ ಇದೆ ಅಂತ ಹೇಳಿಬಿಟ್ಟು ನನಗೆ ಬಟ್ಟೆ ಸ್ಟಿಚಿಂಗ್ಗೆ ಎಲ್ಲ ಬಂದಿದ್ದಿದ್ದು. ನಾನು ತ್ರೀ ಡೇಸ್ ಆ ಥರ ಬಟ್ಟೆ ಎಲ್ಲ ಸ್ಟಿಚಿಂಗ್ ಎಲ್ಲ ಮಾಡ್ತಾಯಿದ್ದಿದ್ದು ನೈಟೆಲ್ಲ. ಅದಕ್ಕೋಸ್ಕರನೇ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದ್ದಾವಲ್ಲ ಅಮ್ಮನವರು. ತುಂಬ ಆಚೆ ಇರೋ ಅಮ್ಮನವರಂದು ನನಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿದೆ ದೇವಸ್ಥಾನ ಎಲ್ಲನೂ ಫುಲ್ಲು ನೀಟಾಗಿ ಎಲ್ಲನೂ ಏನು ಆ ಥರ ಇಲ್ದಿರ ನೀಟಾಗಿ ಚೆನ್ನಾಗಿದೆ. ನೋಡಿ ಇಲ್ಲಿ ಬಂದ್ಬಿಟ್ಟು ಗಣೇಶ, ಅಶ್ವತ್ಥ ಕಟ್ಟೆ ಮತ್ತು ಅಮ್ಮನವರು, ಓಂ ಶಕ್ತಿ ಅಮ್ಮನವರು. ನೋಡಿ ಇಲ್ಲಿ ಬಂದ್ಬಿಟ್ಟು ನಾಗರಕಲ್ಲು ಅಶ್ವತ್ಥ ಕಟ್ಟೆನೋ ಕಟ್ಟಿದ್ದಾರೆ ನೋಡಿ, ಗಿಡಗಳನ್ನು ಇಟ್ಟಿದ್ದಾರೆ. ಆ ಥರ ತುಂಬಾ ಚೆನ್ನಾಗಿತ್ತು. ಹೋಮಗಳು ಎಲ್ಲನೂ ಚೆನ್ನಾಗಿ ಮಾಡಿದರು. ನೈಟಿಂದನೂ ಎಲ್ಲನೂ ಮುಂದೆ ಅಂದರೆ ನಿಮಗೆ ವಿಡಿಯೋದಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಹಾಕಿದ್ದೀನಿ ನೋಡಿ. ನಾವು ನಾಲ್ಕು ಜನನೂ ಹೋಗಿದ್ದಿದ್ದು, ಇವರಲ್ಲ ಆ ಕಡೆ ಇದ್ದಾರಲ್ವ ಅವರು ಎಲ್ಲನೂ ನೋಡಿ. ನಾವು ಆ ಅಜ್ಜಿ ಅವರು ಮತ್ತು ಈ ಹುಡುಗಿ ಬಂದ್ಬಿಟ್ಟು ನನ್ನ ಓರ್ಗಿತ್ತಿ ಆಗ್ತಾಳೆ, ಈ ಕಡೆ ವೈಟ್ ಸ್ಯಾರಿ ಹುಡುಗಿ, ಅಂದರೆ ನಮ್ಮ ಚಿಕ್ಕ ಮಾವನ ಸೊಸೆ ಆಗ್ತಾಳೆ. ನಾವು ಈ ಥರ ನಾವೆಲ್ಲ ಹೋಗಿದ್ದಿದ್ದು.
ನೋಡಿದ್ರಲ್ಲ ಫ್ರೆಂಡ್ಸ್, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ವಿ. ಇವಾಗ ಅಂದರೆ ಇಲ್ಲೇ ನಡ್ಕೊಂಡೋಗಿ ಬರ್ಬೋದು ಅಲ್ಲಿಗೆ, ಇನ್ನೇನು ಆಟೋ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋಗಿದ್ರಲ್ಲ, ಯಾರ್ಯಾರೆಲ್ಲ ಹೋಗಿದ್ವಿ ಅಂತ ತೋರಿಸ್ದೆ ಅಲ್ವ, ಆ ಥರ ಹೋಗಿದ್ವಿ. ಸಾಕಾಗೋಯ್ತು ಬಿಸಿಲಲ್ಲಿ ನಡ್ಕೊಂಡು ಬಂದು ಬರೋ ಅಷ್ಟರೊಳಗೆ ಬಿಸಿಲಿದೆಯಾ ಅಂತ ಈ ಥರ ಇತ್ತು. ಬಿಸಿ ನಡೆದುಕೊಂಡು ಬರೋಷ್ಟರೊಳಗೆ ಸುಸ್ತಾಗೋಯ್ತು. ಬನ್ನಿ, ಇವಾಗ ಬಂದ್ಬಿಟ್ಟು ಟೈಮು ತ್ರೀ ಫಾರ್ಟಿ ನೈನ್ ಆ ಥರ ಆಗಿದೆ. ಟೈಮೆಲ್ಲ ಆಗೋಯ್ತು. ಇನ್ನೂ ನಾನು ಬ ಒಂದು ನಾಳೆ ಕೊಡೋವು ಒಂದು ತ್ರೀ ಬ್ಲೌಸಸ್ ಇತ್ತು, ಪ್ಲೈನ್ ಬ್ಲೌಸ್ ಒಂದು ಪ್ಲೈನ್ ಬ್ಲೌಸು ಮತ್ತು ಬಫ್ ಇಡಕ್ಕೆ ಹೇಳಿದ್ದಾರೆ ಸ್ಲೀವ್ಸ್ಗೆ, ಹಾಫ್ ಬಫು ಅದು ಮಾಡಬೇಕಾಗಿತ್ತು. ಇನ್ನು ನೈಟಲ್ಲಿ ನಾನು ನಿದ್ದೆ ಕೆಡಬೇಕು ಅಂದರೆ ಆಗಲ್ಲ, ಇವಾಗಲೇ ಮಲ್ಕೊಂಬಿಡೋಣ ಅಂತ ಆ ಥರ ಇದೆ. ಇನ್ನು ಮನೆಯಲ್ಲೆಲ್ಲ ಕೆಲಸನೂ ಇದೆ, ಸ್ವಲ್ಪ ಅಡುಗೆನೂ ಮಾಡಬೇಕಾಗತ್ತೆ. ನೋಡಬೇಕು ಏನೆಲ್ಲ ಆಗುತ್ತೆ ಯಾವ ಥರ ಅಂತ. ಚಿನ್ನ ಚಿನ್ನ ನೋಡಿದ್ರಲ್ಲ ಫ್ರೆಂಡ್ಸ್, ಓಂ ಶಕ್ತಿ ದೇವಸ್ಥಾನ ಪ್ರತಿಷ್ಠಾಪನೆ ಹತ್ರ ಅಲ್ಲಿಗೂ ಹೋಗಿದ್ವಿ. ಅಲ್ಲಿನೂ ತುಂಬಾ ಚೆನ್ನಾಗಿದ್ರು ದೇವರು ಎಲ್ಲನೂ. ಹಾಗೆ ಅಲ್ಲಿ ಊಟದ ವ್ಯವಸ್ಥೆನೂ ಮಾಡಿದರು, ಅಂದರೆ ಪಲಾವು, ಮೊಸರನ್ನ ಮತ್ತು ಪೊಂಗ ಪಾಯಸ ಥರ ಚೆನ್ನಾಗಿತ್ತು. ಅದೂ ಸ್ವಲ್ಪ ಸ್ವೀಟು ಮತ್ತು ಮೊಸರನ್ನ ಹಾಕ್ಕೊಂಡು <laughs> ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಹಾಗೆ ಬಂದ್ವಿ ಎಲ್ಲರೂ. ನಾವು ನಾಲ್ಕು ಜನನೂ ಹೋಗಿದ್ದಿದ್ದು, ಇಲ್ಲೇ ಪಕ್ಕದ ಮನೆಯವರು ಎಲ್ಲನೂ ಸೇರಿ. ಇವಾಗ ಬನ್ನಿ, ಹಾಗೆ ಇನ್ನು ಮನೆಯಲ್ಲಿ ಇನ್ನೂ ಕೆಲಸ ಇರುತ್ತಲ್ಲ, ಅಡುಗೆ ಕೆಲಸ ಇರುತ್ತೆ, ಅದು ಇದು ಎಲ್ಲನೂ ಮಾಡಬೇಕು. ನೋಡಿ, ಇದು ಬಂದ್ಬಿಟ್ಟು ಸಾಯಂಕಾಲದ ಪೂಜೆ ಎಲ್ಲ ಈ ಥರ ಎಲ್ಲ ಮಾಡಿದ್ದೆ ಬೆಳಗ್ಗೆ. ಅದೇ ಬೆಳಗ್ಗೆ ಇಲ್ಲಿ ಪೂಜೆ ಮಾಡೋಣ, ಅಲ್ಲಿ ನಾಗರಕಟ್ಟೆಗೆ ಹೋಗಿ ಬರೋ ಬಂದು ಪೂಜೆಗೆ ರೆಡಿ ಮಾಡ್ತಾಯಿದ್ದೆ. ಅಲ್ಲಿಗೆ ಹೋಗೋಣ ಅಂತ ಹೇಳಿ ಅವರು ಕರೆದ್ರು, ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟೋದೆ. ಇವಾಗ ಬಂದ್ಬಿಟ್ಟು ಒಂದು ಸಿಕ್ಸ್ ಓ ಕ್ಲಾಕು ಆ ಥರ ಆಗಿರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಪೂಜೆನ ಈ ಥರ ಮುಗಿಸಿದ್ದೀನಿ. ಇನ್ನು ನೈಟ್ ಬೆಳಗ್ಗೆ ಉಪ್ಮಾ ಮಾತ್ರನೇ ಅಲ್ವಾ ಮಾಡಿದ್ದಿದ್ದು, ಇನ್ನು ಇವಾಗ ಸಾಂಬಾರು ರೈಸು ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನು ಸಾಂಬಾರಿಗೆ ರೆಡಿ ಮಾಡಬೇಕು. ಬನ್ನಿ, ಏನೆಲ್ಲ ಮಾಡಿದ್ದೀನಿ ಏನು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಇನ್ನೇನು ನೈಟು ಏಯ್ಟ್ ತರ್ಟಿ ನೈನ್ ಆ ಥರ ಆಗ್ತಾಯಿದೆ. ಅದು ನೋಡಿ ಮುಖ ಎಲ್ಲ ಯಾವ ಥರ ಆಗೋಗಿದೆ ಅಂತ. ತ್ರೀ ಡೇಸಿಂದ ನಿದ್ದೆ ಇಲ್ವಲ್ಲ, ಆಲ್ರೆಡಿ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇದೆ. ಸರಿ ಅಂತ ಹೇಳ್ಬಿಟ್ಟು ನೋಡಿ ಬಿಸಿ ಬಿಸಿ ಇದು ಸಾಂಬಾರು ಮಾಡಿದ್ದೆ, ಅಂದರೆ ಬಸ್ಸಾರು ಮಾಡಿದ್ದೆ. ಹೀರೆಕಾಯಿ, ಬೀನ್ಸು ಮತ್ತು ಹೆಸ್ರು ಕಾಳು, ಸ್ವಲ್ಪ ಬೇಳೆ ಇವನ್ನ ಎಲ್ಲನೂ ಹಾಕಿ ಬಸ್ಸಾಂಬಾರು ಮಾಡಿದ್ದೆ. ತುಂಬಾ ಚೆನ್ನಾಗಿರತ್ತೆ ಅಂತೆ ಬಸ್ಸಾರು, ಒಂಚಿನ ಸಾರು ಮತ್ತು ಉಪ್ಪು ನೀರೆಲ್ಲ ಅಂತಾರಲ್ಲ, ಅದು ತುಂಬಾ ಚೆನ್ನಾಗಿರ ಇತ್ತು. ಅದೆಲ್ಲ ಮಾಡಿ ಮಕ್ಕಳಿಗೆ ಎಲ್ಲ ಬೇಗ ಬೇಗ ಇಟ್ಟು, ಅವ್ರಿಗೂ ಇಟ್ಟು ಎಲ್ಲನೂ ಬೇಗ ಮಲ್ಕೊಂಬಿಡೋಣ ಅಂತ ಹೇಳಿ ಕಾತ್ಕೊಂಡಿದ್ದೆ. ನೋಡಿದ್ರಲ್ಲ ನನ್ನ ಫೇಸೆಲ್ಲ ಯಾವ ಥರ ಆಗೋಗಿತ್ತು ಏನು ಅಂತ. ನೋಡಿ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ಅಂತ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಅಂದರೆ ಕಂಟಿನ್ಯೂ ಆಗಿ ಹಾಕಿದ್ರೆ ನಿಮಗೂ ಕ್ಲಾರಿಟಿ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ವಿಡಿಯೋನ ಹಾಕ್ತಾಯಿದ್ದೀನಿ. ಹಾಗೆ ನೋಡ್ತಾನೆ.